ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ, 2025ನೇ ವರ್ಷ Kumbha Rashi ಅವರಿಗೆ ಯಾವ ರೀತಿಯಾಗಿರುತ್ತೆ. ಇಲ್ಲಿ ಗುರು ಬದಲಾವಣೆ ಆಗ್ತಾ ಇದ್ದಾನೆ, ಶನಿ ಬದಲಾವಣೆ ಆಗ್ತಾ ಇದ್ದಾನೆ, ರಾಹು ಬದಲಾವಣೆ ಆಗ್ತಾ ಇದ್ದಾನೆ. ಸೊ ಅದರಿಂದ ಈ 2025ರ ವರ್ಷ ಅವರಿಗೆ ಯಾವ ರೀತಿಯ ಏನಾದರೂ ತೊಂದರೆ ಇನ್ನೂ ಹೆಚ್ಚಿದೆಯೋ ಅಥವಾ ಅವರಿಗೆ ಒಂದಷ್ಟು ರಿಲೀಫ್ ಸಿಗುತ್ತಾ, ಯಾವ ಕೆಲಸ ಕಾರ್ಯಗಳನ್ನು ಅವರು ಮುಂದುವರಿಸಬೇಕು, ಯಾವುದನ್ನು ಮುಂದುವರಿಸಬಾರ್ದು, ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು, ಇದೆಲ್ಲವನ್ನ ಸವಿಸ್ತಾರವಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡ್ತೇವೆ. ಸೊ ತಮಗೆಲ್ರಿಗೂ ಹಾರ್ದಿಕವಾದಂತಹ ಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಅನೇಕ ಉಪಯುಕ್ತ ವಿಷಯವನ್ನು ನಮ್ಮ ಚಾನಲಲ್ಲಿ ನೋಡ್ಕೊಳ್ಳಿ. ಕುಂಭ ವಿವಾಹದ ಮಾಹಿತಿ, ಕುಜದೋಷದ ಪರಿಹಾರ, ವಾಸ್ತು ವಿಷಯ ಇದೆಲ್ಲವನ್ನ ನೀವು ನೋಡ್ಕೊಳ್ಬಹುದು. ನೋಡಿ, ನಾವೀಗ Kumbha Rashi ಯವರ ವಿಷಯಕ್ಕೆ ಬಂದಾಗ 2025ರಲ್ಲಿ ಈಗ ಆಲ್ರೆಡಿ ಎರಡು ರೀತಿಯ ತೊಂದರೆ Kumbha Rashi ಯವರಿಗೆ ನಡೀತಾ ಇದೆ. ಒಂದು ಶನಿ ದೋಷ, ಅಂದರೆ ಸಾಡೆ ಸಾತಿಯ ಪ್ರಭಾವ, ಅದರ ಜೊತೆ ಜೊತೆಗೆ ಗುರು ಕೂಡ ಅನುಕೂಲಕರವಾಗಿಲ್ಲ, ಅಂದರೆ ಚತುರ್ಥ ಗುರು. ಇವೆರಡೂ ಬಾಧೆಯಿಂದ ಸಾಕಷ್ಟು ತೊಂದರೆಯನ್ನು Kumbha Rashi ಯವರು ಅನುಭವಿಸ್ತಾ ಇದ್ದಾರೆ. ಆದರೆ ಇದು ತಾತ್ಕಾಲಿಕ, ಅಂತಂದರೆ ಅರ್ಧ ವರ್ಷ ಅವರಿಗೆ ಈ ತೊಂದರೆ ಮುಂದುವರಿಯುತ್ತೆ. ಸೊ ಅದಾದ ನಂತರ ಗುರು ಬದಲಾವಣೆಯಾದ ನಂತರ ಪಂಚಮ ಗುರು ಬರೋದರಿಂದ ಈಗ ಇರುವಂಥ ಎಲ್ಲ ತೊಂದರೆಗಳಿಂದ ಅವರು ಪಾರಾಗುವಂಥ ಸಾಧ್ಯತೆ ಇದೆ. ಅಲ್ಲಿವರೆಗೆ ಒಂದಷ್ಟು ಅವರು ವೇಟ್ ಮಾಡೋದು, ತಾಳ್ಮೆ ವಹಿಸೋದು ತುಂಬ ಅವಶ್ಯಕತೆ. ಸೊ ಈ ವರ್ಷಾರಂಭದಲ್ಲಿ ನೋಡಿ, ಮೇ ತಿಂಗಳವರೆಗೆ ನಾಲ್ಕನೆಯವನಾಗಿ ವೃಷಭ ರಾಶಿಯಲ್ಲಿ ಗುರು ಇರೋದರಿಂದ ನಿಮಗೆ ಹೇಳಿಕೊಳ್ಳುವಂಥ ಬದಲಾವಣೆ ನೀವು ಖಂಡಿತವಾಗಿಯೂ ಅಪೇಕ್ಷೆಯನ್ನು ಮಾಡಿಕೊಳ್ಬೇಡಿ. ಬಹಳ ಜಾಗರೂಕತೆಯಿಂದ, ಜಾಣ್ಮೆಯಿಂದ ಮನೆಯನ್ನು ನಡೆಸಿಕೊಳ್ಳಿ. ಅಂತಂದರೆ ನಿಮ್ಮ ಕುಟುಂಬದ ವ್ಯವಹಾರವನ್ನು ಮುಂದುವರಿಸ್ಕೊಳ್ಳಿ, ದೇವತಾರಾಧನೆಯನ್ನು ಮಾಡಿಕೊಳ್ಳಿ, ಕುಲದೇವರ ಆರಾಧನೆಯನ್ನು ಮಾಡಿಕೊಳ್ಳಿ ಮತ್ತು ಗುರು ಹಿರಿಯರ ಮಾರ್ಗದರ್ಶನವನ್ನು ಮಾಡಿಕೊಂಡ್ರೆ ಸೂಕ್ತ. ಅಂದರೆ ಇರುವಂಥ ಸಮಸ್ಯೆಗಳಿಂದ ನೀವು ಪಾರಾಗುವಂಥ ಸಾಧ್ಯತೆ ಇರುತ್ತೆ. ವಿಶೇಷವಾಗಿ ಕೋರ್ಟ್ ಕಚೇರಿ ಕೆಲಸಗಳೇನಾದರೂ ಇತ್ತು ಅಂತಂದರೆ ಸಾಧ್ಯವಾದಷ್ಟು ಮುಂದೂಡಲಿಕ್ಕೆ ಪ್ರಯತ್ನವನ್ನು ಮಾಡಿಕೊಳ್ಳಿ. ಎಮರ್ಜೆನ್ಸಿ ಇತ್ತು ಅಂತಂದರೆ ಖಂಡಿತವಾಗಿ ಮುಂದುವರಿಸಿ, ಅದಕ್ಕೇನು ತೊಂದರೆ ಇಲ್ಲ. ನೆರೆಹೊರೆಯರು ಉಪದ್ರವ ಕೊಡುವಂಥ ಸಾಧ್ಯತೆ ಇರೋದ್ರಿಂದ ಅಲ್ಲೂ ಕೂಡ ಒಂದಷ್ಟು ಎಚ್ಚರಿಕೆಯನ್ನು ವಹಿಸಿ. ಇದಾದ ನಂತರ ನೋಡಿ, 14ನೇ ತಾರೀಕು ಮೇ ಗುರು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡಿದಾಗ ಪಂಚಮ ಗುರು ನಿಮಗೆ ಒಳ್ಳೆಯ ಫಲವನ್ನು ಕೊಡಲಿಕ್ಕೆ ಶುರು ಮಾಡ್ತಾನೆ. ಇಷ್ಟು ದಿವಸದವರೆಗೆ ನೀವೇನು ಕನಸನ್ನು ಕಾಣ್ತಾ ಇದ್ರೋ, ಯಾವ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ರೋ, ಆ ಕೆಲಸಗಳು ನಿಧಾನವಾಗಿ ಪ್ರಾರಂಭಗೊಳ್ಳಲಿಕ್ಕೆ ಶುರುವಾಗುತ್ತೆ.
ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ, ಅಭಿವೃದ್ಧಿ ಕಾರ್ಯಗಳು ಶುರುವಾಗುತ್ತೆ, ಆರ್ಥಿಕವಾಗಿ ತುಂಬ ಅನುಕೂಲತೆ ಆಗುತ್ತೆ. ಆಗಲೇ ಹೇಳಿದ್ನಲ್ಲ ನಾನು, ಕೋರ್ಟ್ ಕಚೇರಿ ಕೆಲಸಗಳೇನಾದರೂ ಇತ್ತು ಅಂತಂದರೆ, ಹೋಲ್ಡ್ ಮಾಡಿತ್ತು ಅಂತಂದರೆ ಅದನ್ನು ನೀವು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಶುರು ಮಾಡಿ. ಸಮಾಜದಲ್ಲಿ ನಿಮಗೆ ಗೌರವ ಘನತೆ ಹೆಚ್ಚಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಮತ್ತು ಸಂತೋಷದ ವಾತಾವರಣ ಸಿಗುತ್ತೆ. ಉದ್ಯೋಗದಲ್ಲೂ ಕೂಡ ನೀವು ಪ್ರಗತಿಯನ್ನು ಕಾಣ್ತೀರ. ಜಮೀನು, ಆಸ್ತಿ, ಬಂಗಾರ, ಒಡವೆ ಇದೆಲ್ಲವನ್ನು ನೀವು ಖರೀದಿ ಮಾಡಲಿಕ್ಕೆ ಈ ಕಾಲಾವಧಿಯಲ್ಲಿ ಪ್ರಾರಂಭ ಮಾಡ್ತೀರಾ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ನೋಡ್ರಿ, ಹೆಂಡತಿ ಮತ್ತು ಮಕ್ಕಳು ಉತ್ತಮ ಸಹಕಾರವನ್ನು ನಿಮಗೆ ಖಂಡಿತವಾಗಿಯೂ ಕೊಡ್ತಾರೆ. ವ್ಯಾಪಾರಸ್ಥರಿಗೂ ಕೂಡ ಇದೊಂದು ಲಾಭದ ಕಾಲ ಅಂತ ಹೇಳಬಹುದು. ನೌಕರಿಗೆ ವರ್ಷಾರಂಭದಲ್ಲಿ ಸ್ವಲ್ಪ ತೊಂದರೆ ಇದ್ದರೂ ಕೂಡ ನಂತರ ಅವ್ರಿಗೂ ಕೂಡ ಪ್ರಮೋಷನ್ ಆಗುವ ಸಾಧ್ಯತೆ ಖಂಡಿತವಾಗಿಯೂ ಇರುತ್ತೆ. ಇನ್ನು ಕೃಷಿಕರಿಗೆ ಅಂತಂದರೆ ಅವರಿಗೂ ಕೂಡ ವರ್ಷದ ಮೊದಲನೇ ಕಾಲಾವಧಿ ಚೆನ್ನಾಗಿಲ್ಲ, ನಂತರದ ಕಾಲಾವಧಿ ಅವರಿಗೆ ಹೆಚ್ಚಿನ ಲಾಭವನ್ನು ತರಲಿಕ್ಕೆ ಸಾಧ್ಯತೆ ಇರುತ್ತೆ. ಆದರೆ ಈ ಮತ್ತೊಂದು ಕಾಲಾವಧಿಯಲ್ಲಿ ನೋಡಿ, ಅಕ್ಟೋಬರ್ 18ರಿಂದ ಡಿಸೆಂಬರ್ 4ರವರೆಗೆ ಗುರು ಮತ್ತೆ ಪುನಃ ಕರ್ಕ ರಾಶಿಗೆ ಪ್ರವೇಶವನ್ನು ಮಾಡೋದರಿಂದ, ಆರನೇ ಗುರು ಇರೋದರಿಂದ ಸ್ವಲ್ಪ ಮತ್ತೆ ಈ ಒಂದು ಅಲ್ಪ ಮಟ್ಟಿನ ಒಂದು ತೊಂದರೆ ಅಥವಾ ಹಿನ್ನಡೆ ನಿಮಗೆ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಇಲ್ಲಿ ಈ ಟೈಮನ್ನು ನೀವು ತುಂಬ ಒಂದು ಧೈರ್ಯದಿಂದ ಮ್ಯಾನೇಜ್ ಮಾಡಿಕೊಂಡ್ರೆ ಖಂಡಿತವಾಗಿಯೂ ತೊಂದರೆ ಇಲ್ಲ. ಮತ್ತೆ ಪುನಃ 4ನೇ ಡಿಸೆಂಬರ್ಗೆ ಗುರು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡೋದ್ರಿಂದ ಮತ್ತೆ ಎಲ್ಲ ಕೆಲಸಗಳಲ್ಲಿ ನಿಮಗೆ ಅನುಕೂಲತೆ ಆಗಲಿಕ್ಕೆ ಸಾಧ್ಯತೆ ಇರುತ್ತೆ. ಯಾವುದೇ ರೀತಿಯ ತೊಂದರೆ ಖಂಡಿತವಾಗಿಯೂ ಆಗೋದಿಲ್ಲ. ವಿಶೇಷವಾದಂಥ ಯೋಜನೆಗಳನ್ನು ನೀವು ಪ್ರಾರಂಭ ಮಾಡಬಹುದು. ವಿದ್ಯಾವಂತ ಮಹಿಳೆಯರಿಗೆ ಉದ್ಯೋಗದಲ್ಲಿ ಉತ್ತಮ ಪ್ರಗತಿಯನ್ನು ಕಾಣ್ತಾರೆ. ಬಂಧು ಬಾಂಧವರು ಕೂಡ ನಿಮಗೆ ತುಂಬ ಅನುಕೂಲಕರವಾಗಿರುತ್ತಾರೆ. ಇನ್ನು ಶನಿಯ ವಿಷಯವನ್ನು ನೋಡಿದಾಗ, ಶನಿ ಎರಡನೆಯವನಾಗಿ Meena Rashi ಯಲ್ಲಿದ್ದು ಸರ್ವ ಕಾರ್ಯಗಳಲ್ಲಿ ನಿಮಗೆ ಜೊತೆಗಾರನಾಗಿ ಇರ್ತಾನೆ. ಸ್ವಲ್ಪ ಶನಿ ಬಾಧೆ ಕಡಿಮೆ ಆದರೂ ಕೂಡ ನಿಮಗೆ ಒಂದಷ್ಟು ಧೈರ್ಯವನ್ನು ಖಂಡಿತವಾಗಿಯೂ ಶನಿ ಈ ಸಂದರ್ಭದಲ್ಲಿ ಕೊಡ್ತಾನೆ. ಆದರೆ ಶನಿ ಸ್ತೋತ್ರಾದಿಗಳನ್ನು ಹೇಳೋದು, ಶನಿ ಶಾಂತಿಗಳನ್ನು ಮಾಡಿಕೊಂಡ್ರೆ ಶನಿಯ ಬಾಧೆ ಎಷ್ಟೋ ಮಟ್ಟಿಗೆ ಕಡಿಮೆಯಾಗಿ ನಿಮ್ಮ ತೊಂದರೆಗಳಿಗೆ ಒಂದು ಪರಿಹಾರವನ್ನು ಸಿಗುವಂಥ ಸಾಧ್ಯತೆ ಇರುತ್ತೆ. ಈ ಒಂದು ವರ್ಷದ ಕಾಲಾವಧಿಯಲ್ಲಿ ನೋಡಿ, ಕುಜನಿಂದ ಸ್ವಲ್ಪ ಸಾವಧಾನರಾಗಿ ಇರತಕ್ಕದ್ದು. ಯಾವಾಗ ಯಾವಾಗ ಕುಜ ನಿಮ್ಮ ಜನ್ಮರಾಶಿಯಲ್ಲಿ ಬಂದಾಗ ಅಥವಾ ಪಂಚಮದಲ್ಲಿ ಬಂದಾಗ ಅಥವಾ ಅಷ್ಟಮದಲ್ಲಿ ಬಂದಾಗ ಇದನ್ನು ನಾನು ನನ್ನ ಮಾಸ ಭವಿಷ್ಯದಲ್ಲಿ ಹೇಳ್ತೇನೆ ಯಾವಾಗ ಬರ್ತಾನೆ ಅಂತ ಅನ್ನೋದನ್ನು. ಆ ಸಮಯದಲ್ಲಿ ಒಂದಷ್ಟು ಮತ್ತೆ ತೊಂದರೆಗಳಾಗುವಂತಹ ಸಾಧ್ಯತೆ. ಸೊ ಆ ಸಮಯದಲ್ಲಿ ನೀವು ಎಚ್ಚರಿಕೆಯನ್ನು ವಹಿಸೋದು ತುಂಬ ಅನುಕೂಲ. ಆದರೆ ನೋಡಿ, ರಾಹು ಒಂದು ಸ್ವಲ್ಪ ನಿಮಗೆ, ಯಾಕೆಂದರೆ ಈ Meena Rashi ಯಿಂದ Kumbha Rashi ಗೆ ಪ್ರವೇಶವನ್ನು ಮಾಡ್ತಾನೆ ರಾಹು. ಸೊ ಆರೋಗ್ಯದ ಬಗ್ಗೆ ಸಂಪೂರ್ಣವಾಗಿ ಎಚ್ಚರಿಕೆಯನ್ನು ವಹಿಸಿಕೊಳ್ಳತಕ್ಕದ್ದು. ಆದರೆ ರಾಹು ವರ್ಷದ ಆರಂಭದಲ್ಲಿ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ನಿಮಗೆ ಒಳ್ಳೆಯ ಫಲವನ್ನು ಕೊಡ್ತಾನೆ. ಯಾವುದೇ ವಿಷಯದಲ್ಲಿ ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಳಿ. ಹಾಗಾದಾಗ ಮಾತ್ರ ನೀವು ಒಂದು ಯಶಸ್ಸನ್ನು, ಸಕ್ಸಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮಿಶ್ರ ಫಲ ಖಂಡಿತವಾಗಿಯೂ ಇದೆ. ಕುಲದೇವತೆಯರ ಆರಾಧನೆಯನ್ನು ಮಾಡಿಕೊಳ್ಳಿ, ಶನಿ ಶಾಂತಿಯನ್ನು ಮಾಡಿಕೊಳ್ಳಿ, ರಾಹು ಜಪವನ್ನು ಮಾಡಿಕೊಳ್ಳಿ. ಮತ್ತು ಗುರು ಅನುಕೂಲತೆ ಇದ್ದಾಗ, ಇಲ್ಲದೇ ಇದ್ದಾಗ ಗುರು ಜಪವನ್ನು ಅಥವಾ ಗುರು ಸ್ತೋತ್ರವನ್ನು ನೀವು ಹೇಳಿದ್ದಾದರೆ, ಅಥವಾ ಈ ಮಂತ್ರಾಲಯ, ಗಾಣಗಾಪುರ ಮುಂತಾದಂಥ ಗುರುಕ್ಷೇತ್ರಗಳಿಗೆ ನೀವು ದರ್ಶನ ಮಾಡಿಕೊಂಡಿದ್ದಾದರೆ ಈ ಸಂಪೂರ್ಣ ವರ್ಷ ನಿಮಗೆ ತುಂಬ ಖಂಡಿತವಾಗಿಯೂ ಒಳ್ಳೆಯದಾಗಿರುತ್ತೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.